ಎಲ್ಲರಿಗೂ ನಮಸ್ತೆ. Welcome back to MadhuHemanthVlogs. So ಎಲ್ಲರಿಗೂ ಹೊಸ ವರ್ಷದ ಮೊದಲನೇ ಹಬ್ಬ makar sankranti ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂತ ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಅಭಿವೃದ್ಧಿ ಆಗಲಿ ಅಂತ ದೇವರ ಹತ್ರ ಕೇಳ್ಕೊತೀನಿ. ಮತ್ತು ಇವತ್ತು ನಾನು ಯಾವೆಲ್ಲ ದೇವಸ್ಥಾನಗಳಿಗೆ ಹೋಗಿದ್ದೆ ಆ ಎಲ್ಲ ದೇವಸ್ಥಾನಗಳದ್ದು ಒಂದು ಪುಟ್ಟ ವೀಡಿಯೋ ಗ್ಲಿಮ್ಸು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ನಿಮಗೂ ಆ ದೇವ್ರ ದರ್ಶನ ಆಗಲಿ ಮತ್ತು ನಿಮ್ಮಲ್ಲಿ ಏನೇನಿದೆ ಅನಿಸಿಕೆ ಕೋರಿಕೆಗಳೆಲ್ಲ ನೆರವೇರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲರೂ ಪೂರ್ತಿ ನೋಡಿ, ನೋಡ್ತೀರಾ ಅಲ್ವಾ? ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. Thank you.
So ಇವತ್ತು ನಾವು ಮಾರುತಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಂದರೆ ನಮ್ಮ ಮನೆ ಹತ್ರ ಇರೋ ಆಂಜನೇಯ ದೇವಸ್ಥಾನಕ್ಕೆ. ತುಂಬ ದೊಡ್ಡ ಆಂಜನೇಯ ದೇವಸ್ಥಾನ, ತುಂಬ ಚೆನ್ನಾಗಿದೆ.
ಬಿಡು ಅವಳನ್ನ.
ಸೊ ನನ್ನ ಮಗಳಿಗಂತೂ ತುಂಬ ಖುಷಿ ಆಗ್ಬಿಟ್ಟಿತ್ತು. ಯಾವಾಗಲೂ ಮನೇಲೇ ಇರ್ತಾಳಲ್ವ, ಸೊ ಹೊರಗಡೆ ಹೋಗಿದ ತಕ್ಷಣ ಅವಳಿಗೆ ಡ್ಯಾನ್ಸಲ್ಲಿ ಬಂದ್ಬಿಟ್ಟಿದ್ದಾಳೆ, ಡ್ಯಾನ್ಸ್ ಮಾಡಬೇಕು ಅಂತ ಡ್ಯಾನ್ಸ್ ಝೋನಲ್ಲಿದ್ದಾಳೆ ಅವಳು. ಸೊ ಬಾರೆ ಒಂದು ಫೋಟೋ ತೊಗೊಳ್ಳೋಣ ಅಂದ್ರೂ ಬರ್ತಾಯಿಲ್ಲ, ಡ್ಯಾನ್ಸ್ ಮಾಡ್ತಾನೇ ಇದ್ದಾಳೆ.
ಸರಿ ಆಯ್ತು, ಇವಾಗ ಇಲ್ಲಿ ನೋಡಿ, ಇಲ್ಲಿ ಫೋಟೋ
ಸೊ ಆಯಿತು ಬಾ ಅಂತ ಕರ್ಕೊಂಡು ಬಂದೆ ಕೊನೆಗೆ. ನೋಡಿ, ಈ ಥರ ಆಂಜನೇಯ ದೇವಸ್ಥಾನ, ಎಷ್ಟು ದೊಡ್ಡ ಆಂಜನೇಯ ದೇವಸ್ಥಾನ, ತುಂಬ ಚೆನ್ನಾಗಿದೆ. ನಮ್ಮ ಮನೆ ಹತ್ರನೇ ಇರೋದು. ಸೊ ಇವತ್ತು sankranti ಹಬ್ಬ ಇರೋದ್ರಿಂದ ನಾವು ಬೆಳಗ್ಗೆನೇ ಎದ್ಬಿಟ್ಟು ನಾನು ಪೂಜೆ ಎಲ್ಲ ನಮ್ಮ ಮನೆಗೆ 8 ಗಂಟೆಗೆಲ್ಲ ಪೂಜೆ ಮತ್ತು ದೇವರ ಪ್ರಸಾದ, ನೈವೇದ್ಯ, ಪೊಂಗಲ್ಲು, ಗೆಣಸು ಎಲ್ಲ ಏನೇನು ಇಡಬೇಕೋ, ಆಮೇಲೆ ಏನದು ಕಬ್ಬು ಎಲ್ಲ ಇಟ್ಟಿದ್ದಾಯಿತು. ಸೊ ಇಟ್ಟಿದ್ದೆಲ್ಲ ಕೆಲಸ ಎಲ್ಲ ಆಗಿಬಿಟ್ಟಿತ್ತಲ್ಲ, ಸೊ ಅದಕ್ಕೆ ದೇವಸ್ಥಾನಕ್ಕೆ ಬರೋಣ ಅಂತ ಬಂದ್ವಿ. ನಾನು ನನ್ನ ಮಕ್ಕಳನ್ನ ಕರ್ಕೊಂಡು ಬಂದೆ. ನಮ್ಮ ಯಜಮಾನ್ರಿಗೆ ರಜೆ ಇರಲಿಲ್ಲ. ಸೊ ನಾನು ನನ್ನ ಮಕ್ಳನ್ನ ಕರ್ಕೊಂಡು ನಾವೇ ಬಂದ್ವಿ. ಸೊ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಿದ್ವಲ್ಲ, ಸೊ ಹಾಗೆ ಒಂದು ನೆನಪಾಯಿತು. ನನ್ನ ಫ್ಯಾಮಿಲಿ ಅಂತ ಅಂದರೆ ಏನು ಅಂದರೆ ನೀವು ಇದ್ದೀರಲ್ಲ, ನೀವು ನನ್ನ ಫ್ಯಾಮಿಲಿ ಥರ ಅಲ್ವಾ. ಸೊ ಅದಕ್ಕೆ ನಿಮ್ಮೊಟ್ಟಿಗೆ ಈ ವಿಡಿಯೋನ ಶೇರ್ ಮಾಡೋಣ, ನಿಮಗೂ ದೇವ್ರ ದರ್ಶನ ಸಿಗಲಿ, ನಿಮಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಂದೆ. ಸೊ ಇದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೆ. ಮಾರುತಿ ದೇವಸ್ಥಾನಕ್ಕೆ ಮುಗಿದ್ಮೇಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ತುಂಬ ಅಭಿಷೇಕಗೆಲ್ಲ ಇತ್ತು, ಅಭಿಷೇಕಗೆಲ್ಲ ಕೊಟ್ಟಿದ್ವಲ್ಲ, ಸೊ ಅಲ್ಲೆಲ್ಲ ಬಂದ್ವಿ. ತುಂಬ ಚೆನ್ನಾಗಿ ಅಂದರೆ ಅದು ತೆಂಗಿನ ಇದರಿಂದ ತೂತು ಮಾಡಿ ಅದರಿಂದ ಅದು ಅಭಿಷೇಕಕ್ಕೆ ಕೊಟ್ಟಿರ್ತಾರೆ. ಸೊ ಅದರಿಂದ ನಾವು ಅದನ್ನು ಅಲ್ಲಿ ಕೊಡಬೇಕಷ್ಟೇ, ನಾವು ಹಾಕೋಕ್ಕಾಗಲ್ಲ. ಅವ್ರು ಕೊಟ್ಟರೆ ಅವ್ರು ಹಾಕ್ಬಿಟ್ಟು ಆ ಕಾಯಿ ಒಡೆದ್ಬಿಟ್ಟು ಕೊಡ್ತಾರೆ ಆ ಥರ. ಸೊ ಅದಾದ ನಂತರ ಪುನಃ ನಾವು ಶನೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಸೊ ಅಲ್ಲಿ ಶನೇಶ್ವರ ದೇವಸ್ಥಾನದಲ್ಲಿ ಬಸವಣ್ಣ ಇತ್ತು.
ಎಲ್ಲ ಅಷ್ಟೊಂದಿದೆ ಅದು
ಸೊ ಬಸವಣ್ಣಗೆ ಅದು ಫುಲ್ಲು ಬಸವಣ್ಣ ತಿಂದು ತಿಂದು ಹೊಟ್ಟೆ ತುಂಬೋಗ್ಬಿಟ್ಟಿದೆ ಅನಿಸುತ್ತೆ.
ಎಲ್ಲ ತಿನ್ಸಿದೆ ಅಲ್ಲ ಪಾಪ, ಅದಕ್ಕೂ ನಮಗೂ ಹೊಟ್ಟೆ ತುಂಬಿತ್ತಲ್ಲ, ಅದಕ್ಕೂ ಹೊಟ್ಟೆ ತುಂಬ.
ಅಷ್ಟೊಂದು ಎಲ್ಲರೂ ಬೆಳಗ್ಗೆಯಿಂದ ಕೊಡ್ತಾನೆ ಇದ್ದಾರಲ್ವ, ಸೊ ಅದಕ್ಕೆ ತುಂಬ ಹೊಟ್ಟೆ ತುಂಬೋಗ್ಬಿಟ್ಟಿದೆ ಅನಿಸುತ್ತೆ.
ಹಾ
ಬೇಡ ಅಂತ ಆ ಕಡೆ ತಿರ್ಕೊಂಬಿಟ್ಟಿತ್ತು ಮುಖಾನೇ ಅದು. ಸೊ ನಾವು ಒಳಗೆ ಹೋಗಿ ಎಲ್ಲ ಕೊಟ್ವಿ, ಬಟ್ ಅದು ತಿಂತಾ ಇಲ್ಲ.
ಬಾ, ಕೈ ಮುಗಿ, ಬಾ, ಕೈ ಮುಗಿ ಹೋಗಿ, ಕೈ ಮುಗಿ.
ಸೊ ಅಲ್ಲಿರೋರು ಹೇಳಿದ್ರು, ಇಲ್ಲ ಪರವಾಗಿಲ್ಲ ಕೊಡಿ, ಅದಕ್ಕೆ ಹೊಟ್ಟೆ ತುಂಬೋಗ್ಬಿಟ್ಟಿದೆ, ಒಂದು ಸ್ವಲ್ಪ ಅದು ಡೈಜೆಷನ್ ಎಲ್ಲ ಆದಮೇಲೆ ಅದು ಹೊಟ್ಟೆ ಹಸಿದ್ಮೇಲೆ ಅದೇ ತಿನ್ನುತ್ತೆ, ಅದ್ರ ಹತ್ರನೇ ಎಲ್ಲ ಇಟ್ಬಿಡಿ ಅಂತಂದರು.
ಇರು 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 ಇರು, ಏನು ಅಷ್ಟು ಧೈರ್ಯವಾಗಿ ಹೋಗ್ತಾ ಇದೆಯಾ? ಇರಮ್ಮ,
ಸೊ ಎಲ್ಲ ಇಟ್ಬಿಟ್ಟು ಬಂದ್ವಿ.
ವಿಡಿಯೋ ಮಾಡ್ತೀನಿ.
ಸೊ ನನಗೆ ಭಯ ಭಯ ಆಯಿತು, ಯಾಕಂದರೆ ಅಲ್ಲಿ ತುಂಬ ಟೊಮ್ಯಾಟೊ ಏನೇನೋ ಹಾಕಿದ್ರಲ್ಲ, ಸೊ ಆಯಿತು. ಸೊ ಅಯ್ಯಪ್ಪ ಸ್ವಾಮಿದು ದೇವಸ್ಥಾನ ಇನ್ನೊಂದು ಸ್ವಲ್ಪ ಎಲ್ಲ ಇದಾಗ್ಬಿಟ್ಟಿದೆ, ಮಿಕ್ಸ್ ಆಗಿದೆ ವೀಡಿಯೋ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನಿಮಗೂ ದೇವರು ಅಯ್ಯಪ್ಪ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಇವತ್ತು sankranti ಹಬ್ಬದ ದಿನ ಸಾಮಾನ್ಯವಾಗಿ ಎಲ್ಲರೂ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು. ನೋಡಿ, ಆ ಥರ ಅಲ್ಲಿ ಎಣ್ಣೆ ಹಾಕ್ತಾ ಇದ್ದಾರಲ್ಲ, ಆ ಥರ ಕಾಯಿಗೆ ಹಾಕ್ಬಿಟ್ಟು ಕೊಡ್ತಾರೆ. ತುಂಬ ಜನ ಇಲ್ಲಿ ಮಾಲೆ ಬೇರೆ ಹಾಕಿದ್ರು ಸ್ವಾಮಿಯರು. ಸೊ ಅಲ್ಲಿ ಊಟನೂ ಕೊಡ್ತಾಯಿದ್ರು, ಚೆನ್ನಾಗಿತ್ತು.
ಸೊ ತುಂಬ ಚೆನ್ನಾಗಿತ್ತು. ಅಂದರೆ ಎಲ್ಲಿ ನೋಡಿದ್ರು ಪೊಂಗಲ್ ಪೊಂಗಲ್. ನನ್ನ ಮಗ ಅಂತೂ ಪೊಂಗಲ್ ಇಷ್ಟು ದಿನ ಅಮ್ಮ ಪೊಂಗಲ್ ಮಾಡಿಲ್ಲ ನೀನು, ತುಂಬ ದಿನ ಆಯಿತು, ಪೊಂಗಲ್ ಮಾಡು ಪೊಂಗಲ್ ಮಾಡು ಅಂತಂದ. ಸೊ ಇವತ್ತು ಬೆಳಗ್ಗೆಯಿಂದ ನಮ್ಮನೇಲೂ ಪೊಂಗಲ್ ಕೊಟ್ವಾ, ತಿಂದ ಅವನು. ಪುನಃ ಮತ್ತು ದೇವಸ್ಥಾನದಲ್ಲಿ ಎಲ್ಲ ದೇವಸ್ಥಾನದಲ್ಲೂ ಪೊಂಗಲ್ ಕೊಡ್ತಾಯಿದ್ದಾರೆ. ಸೊ ಅವ್ನಿಗೆ ಇವತ್ತು ಪೊಂಗಲ್, ಅಯ್ಯೋ ದೇವರೇ ಪೊಂಗಲ್ ಬೇಡ ಅಂತ ಅವ್ನಿಗೆ ಜಿಗುಪ್ಸೆ ಆಗ್ಬಿಟ್ಟಿದೆಯಂತೆ. ಅಯ್ಯೋ ದೇವರೇ, ನಾನು ಇನ್ನೊಂದು ತಿಂಗಳು 2 ತಿಂಗಳು ಪೊಂಗಲ್ ಸುದ್ದಿನೇ, ಪೊಂಗಲ್ ಮಾತೇ ತೆಗಿಯಲ್ಲಪ್ಪ ಅಂತ ಇದ್ದಾನೆ. ಅಷ್ಟು ಅವನಿಗೆ ಬೇಜಾರಾಗ್ಬಿಟ್ಟಿದೆ. ಎಲ್ಲೋದ್ರೂ ಪೊಂಗಲ್ಲೇ ಕೊಡ್ತಾಯಿದ್ರು. ಸೊ ಅವನಿಗೆ ತಿಂದು ತಿಂದು ಬೇಜಾರಾಗಿ ಹೋಗ್ಬಿಟ್ಟಿದೆಯಂತೆ. ಸೊ ತುಂಬ ಟೇಸ್ಟಿಯಾಗಿತ್ತು. ಆದರೆ ಮಾತ್ರ ಒಂದಕ್ಕಿಂತ ಒಂದು ದೇವಸ್ಥಾನದಲ್ಲಿ ಪೊಂಗಲ್ ತುಂಬ ಚೆನ್ನಾಗಿತ್ತು. ಸೊ ದೇವಸ್ಥಾನ ಮಾತ್ರ ಆಸಮ್ ಆಗಿದೆ. ಇದು ಬಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಇದು ಇರೋದು ಸುಬ್ಬಣ್ಣ ಗಾರ್ಡನ್ ಹತ್ರ. ಸೊ ತುಂಬ ಚೆನ್ನಾಗಿತ್ತು. ಹೀಗೆ ಎಲ್ಲ ದೇವ್ರ ದರ್ಶನ ಆಯಿತು. ಸೊ ಹಂಗೆ ನಮ್ಮ ಯಜಮಾನ್ರು ಬಂದರು, ಪಿಕಪ್ ಮಾಡಿದ್ರು. ಸೊ ಹಾಗೆ ಬರ್ತಾಯಿದ್ದೀವಿ. ಸೊ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದಾರೆ ಈ ವಿಡಿಯೋನ, ಎಲ್ಲರಿಗೂ makar sankranti ಹಬ್ಬದ ಶುಭಾಶಯಗಳು. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. Thank you so much.